ದಿನಗಳ ಚರಿತ್ರೆ ಅಂದರೆ ಅಬ್ರಹಾಮನು ಇಸಾಕನನ್ನು ಯಾವ ರೀತಿಯಾಗಿ ಬಲಿ ಕೊಟ್ಟನು ಮತ್ತು ದೇವರು ಅಬ್ರಹಾಮನೊಂದಿಗೆ ಯಾವ ರೀತಿಯಾಗಿ ಮಾತನಾಡಿದರು ಮತ್ತು ಇದೇ ಸಂದರ್ಭದಲ್ಲಿ ಅಬ್ರಹಾಮನಿಗೆ ದೇವರು ಒಂದು ಬಿರುದನ್ನು ಕೊಡ್ತಾರೆ. ಆ ಬಿರುದು ಯಾವುದೆಂದು ಈ ದಿನದಲ್ಲಿ ನಾವು ಸ್ಕಿಟ್ಟಿನ ಮುಖಾಂತರವಾಗಿ ನೋಡಿಕೊಳ್ಳುವ.
ಅಬ್ರಹಾಮನ ದೇವರೇ, ನನಗೆ ವಾಗ್ದಾನ ಮಾಡಿದ್ದಿ, ಸಂತಾನ ಭಾಗ್ಯವನ್ನು ಕೊಡುತ್ತೇನೆ ಅಂತೇಳಿ ವಾಗ್ದಾನ ಮಾಡಿದ್ದಿ ದೇವರೇ. ಇನ್ನು ಯಾವಾಗ ಕೊಡ್ತಿ ದೇವರೇ? ಇನ್ನು ಎಷ್ಟರವರೆಗೆ ಕಾಯಬೇಕು ದೇವರೇ? ನಾನು
ಅಬ್ರಹಾಮನೇ,
ಇದ್ದೇನೆ ದೇವರೇ.
ಮುಂದಿನ ವರ್ಷ ಈ ಗಳಿಗೆಯಲ್ಲಿ ನಿನ್ನ ಕೈಯಲ್ಲಿ ಒಂದು ಮಗು ಇರುತ್ತದೆ. ಆ ಮಗುವಿಗೆ ನೀನು ಇಸಾಕನೆಂದು ಹೆಸರಿಡಬೇಕು.
ಆಯ್ತು ದೇವರೇ, ನಿನಗೆ ಸ್ತೋತ್ರವಾಗಲಿ.
ಇದಾದ ನಂತರ ಅಬ್ರಹಾಮನು ದೇವರನ್ನು ಮರೆತು ಬಿಟ್ಟು ತನ್ನ ಮಗನೊಂದಿಗೆ ಹೆಚ್ಚು ಕಾಲವನ್ನು ಕೊಡುತ್ತಿದ್ದನು. ಆಗ ದೇವರು ಮತ್ತೊಮ್ಮೆ ಮಾತನಾಡುತ್ತಾರೆ.
ಅಯ್ಯೋ ನನ್ನ ಕಂದ,
ನಂಗೆ ಬಂಜೆ ಅಂತ ಹೇಳ್ತಾ ಇದ್ರು ಎಲ್ರು, ದೇವರು ಕೊಟ್ಟಂತ ವರದಾನ ನೀನು. ಅಯ್ಯೋ ನನ್ನ ಮುದ್ದು, ಅಯ್ಯೋ ನನ್ನ ಕಂದ.
ಅಯ್ಯೋ ನನ್ನ ಮುದ್ದು ಮಾರಿ, ಚಿನ್ನ.
ಅಬ್ರಹಾಮನೇ,
ಇದ್ದೇನೆ ದೇವರೇ.
ನನಗೆ ಒಂದು ಬಲಿ ಕೊಡ್ತೀಯಾ?
ಆಯ್ತು ದೇವರೇ, ಕೊಡುತ್ತೇನೆ. ಏನು ಕೊಡಲಿ? ನನ್ನ ಹತ್ರ ಕುರಿ ಇದಾವ್, ನನ್ನ ಹತ್ರ ಆಡಿದಾವ್, ನೀ ಕೊಟ್ಟಿದ್ದ ಆಸ್ತಿ ಐತಿ ದೇವರೇ, ನಾ ಏನ್ ಕೊಡ್ಲಿ ನಿನಗ್ ಬಲಿ?
ನನಗೆ ಅದೆಲ್ಲ ಬೇಡ. ನೀನು ಅತಿಯಾಗಿ ಪ್ರೀತಿಸುವಂತಹ ನಿನ್ನ ಒಬ್ಬನೇ ಒಬ್ಬನಾದ ಮಗನನ್ನು ಬಲಿ ಕೊಡು.
ಆಯ್ತು ದೇವರೇ, ಕೊಡುತ್ತೇನೆ.
ಅಬ್ರಹಾಮನು ತನ್ನ ಮಗನನ್ನು ಹಾಗೂ ಸೇವಕರನ್ನು ಕರೆದುಕೊಂಡು ಮೋರಾಯಿ ಪರ್ವತಕ್ಕೆ ಬಲಿ ಕೊಡುವುದಕ್ಕಾಗಿ ಹೊರಟನು.
ನೀ ಹೇಳಿದ ವಾಗ್ದಾನದ ಪ್ರಕಾರ ನನ್ನ ಮಗನನ್ನು ಬಲಿ ಕೊಡಲಿಕ್ಕೆ ಹೋಗುತ್ತಾ ಇದ್ದೇನೆ. ಏನಾಯ್ತು ಮಗನೇ?
ನನ್ನ ಕಡೆ ಬೆಂಕಿ ಬೆಂಕಿ ಐತಿ, ನನ್ನ ಕಡೆ ಕಡ್ಡಿ ಐತಿ, ಕುಡಿಯಲ್ ಐತಿ.
ದೇವರ ಕೊಡ್ತಾನ ಬಾ ಮಗನೇ.
ಅಂಕಲ್ ಅಂಕಲ್, ನನ್ನ ಕಡೆ ಬೆಂಕಿ ಐತಿ, ನನ್ನ ಕಡೆ ಕಡ್ಡಿ ಐತಿ, ಕುಡಿಯಲ್ ಐತಿ.
ಏನಾಯ್ತು? ನಮ್ಗೇನ್ ಗೊತ್ತಿ, ನಿಮ್ಮ ಅಪ್ಪ ಕೇಳು. ಏನಾಯ್ತು ಮಗನೇ?
ನನ್ನ ಕಡೆ ಕಡ್ಡಿ ಐತಿ, ನನ್ನ ಕಡೆ ಬೆಂಕಿ ಐತಿ, ಕುಡಿಯಲ್ ಐತಿ.
ದೇವರ ಕೊಡ್ತಾನ ಬಾ ಮಗನೇ. ಆಳುಗಳೇ, ಏನಾಯ್ತು? ನೀವಿಲ್ಲೇ ಇರಿ, ನಾನು ಮತ್ತು ನನ್ನ ಮಗ ಹೋಗಿ ಬಲಿ ಕೊಟ್ಟು ಬರುತ್ತೇವೆ. ದೇವರ ಚಿತ್ತ ಮಗನೇ, ನಾವು ದೇವರ ಹೇಳಿದ ವಾಗ್ದಾನದ ಪ್ರಕಾರ ನಡೀಬೇಕು.
ದೇವರೇ, ನೀ ಹೇಳಿದ ವಾಗ್ದಾನದ ಪ್ರಕಾರ ನನ್ನ ಮಗನನ್ನು ಬಲಿ ಕೊಡುತ್ತಾ ಇದ್ದೇನೆ.
ಅಬ್ರಹಾಮನೇ, ನಿನ್ನ ಮಗನ ಮೇಲೆ ಕೈ ಇಡಬೇಡ.
ಇದ್ದೇನೆ ದೇವರೇ. ಆಯ್ತು ದೇವರೇ.
ನಿನ್ನ ವಿಶ್ವಾಸವು ಶ್ರೇಷ್ಠವಾದದ್ದು. ಇನ್ನು ಮುಂದೆ ನೀನು ವಿಶ್ವಾಸಿಗಳಿಗೆ ತಂದೆ ಎಂದು ಎನಿಸಿಕೊಳ್ಳುವಿ.
ಆದರೆ ದೇವರೇ, ನನ್ನ ಹತ್ರ ಈಗ ಕುರಿ ಇಲ್ಲ, ಎಲ್ಲಿಂದ ತರಲಿ ದೇವರೇ?
ಬಲಿಗಾಗಿ ಬೆಟ್ಟದ ಕೆಳಗಡೆ ಒಂದು ಕುರಿ ಸಿದ್ಧವಾಗಿದೆ, ಅದನ್ನು ತಂದು ಬಲಿ ಕೊಡಿ.
ಆಯ್ತು ದೇವರೇ. ಮಕ್ಕಳೇ, ಇಲ್ಲಿ ಬನ್ನಿರಿ.
ಏನಾಯ್ತು ಯಜಮಾನಿ?
ಬೆಟ್ಟದ ಕೆಳಗ ಒಂದು ಕುರಿ ಐತಿ, ಅದನ್ನು ತೆಗೆದುಕೊಂಡು ಬನ್ನಿರಿ.
ಆಯ್ತಾಯ್ತು.
ದೇವರೇ, ನೀ ಹೇಳಿದ ವಾಗ್ದಾನದ ಪ್ರಕಾರ ಕುರಿಯನ್ನು ಬಲಿ ಕೊಡುತ್ತಾ ಇದ್ದೇನೆ.
ಈ ರೀತಿಯಾಗಿ ದೇವರು ಅಬ್ರಹಾಮನ ವಿಶ್ವಾಸವನ್ನು ಪರೀಕ್ಷಿಸಿ ವಿಶ್ವಾಸಿಗಳಿಗೆ ತಂದೆ ಎಂದು ಬಿರುದು ಕೊಟ್ಟನು.